ಕಿಲ್ಪಾಡಿ ಗ್ರಾಮ ಪಂಚಾಯತ್ ಹಾಗೂ ಮುಲ್ಕಿ ನಗರ ಪಂಚಾಯತ್ ಗಡಿ ಭಾಗದ ಮಾನಂಪಾಡಿ ಕಿರು ಸೇತುವೆ ಬಳಿ ಹರಿಯುವ ನೀರಿಗೆ ಬೃಹದಾಕಾರದ ಮರ ಬಿದ್ದು ಕೃಷಿ ಹಾನಿ ಸಂಭವಿಸಿದೆ. ಈ ಭಾಗದ ಹರಿಯುವ ನೀರಿನ ತೋಡಿನ ಬದಿಯಲ್ಲಿ ಅಪಾಯಕಾರಿ ಮರಗಳಿದ್ದು ಪ್ರತಿ ಬಾರಿ ಭಾರೀ ಮಳೆಗಾಳಿಗೆ ಹರಿಯುವ ನೀರಿನ ತೋಡಿಗೆ ಬಿದ್ದು ಸ್ಥಳೀಯ ಕೃಷಿಕರಿಗೆ ತೀವ್ರ ತೊಂದರೆಯನ್ನುಂಟು ಮಾಡುತ್ತಿದೆ. ಪ್ರತಿ ಬಾರಿ ಈ ಭಾಗದ ಕಿಲ್ಪಾಡಿ ಗ್ರಾಮ ಪಂಚಾಯತ್ ಸದಸ್ಯ ಗೋಪಿನಾಥ ಪಡಂಗ ತಮ್ಮ ಸ್ವಂತ ಖರ್ಚಿನಲ್ಲಿ ತೋಡಿಗೆ ಬಿದ್ದ ಅಪಾಯಕಾರಿ ಮರವನ್ನು ತೆರವುಗೊಳಿಸುತ್ತಿದ್ದು, ಪಂಚಾಯತ್ನಿಂದ ಅಥವಾ ಅರಣ್ಯ ಇಲಾಖೆಯಿಂದ ಯಾವುದೇ ಸಹಕಾರ ದೊರೆಯುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಪಾಯಕಾರಿ ಮರಗಳು ಬಿದ್ದು ಕೃತಕ ನೆರೆ ಉಂಟಾಗಿ ಈ ಭಾಗದ ಕೃಷಿಕರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಕೂಡಲೇ ಸಂಬಂಧಪಟ್ಟ ಅರಣ್ಯ ಇಲಾಖೆ ಎಚ್ಚೆತ್ತು ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಬೇಕು ಎಂದು ಕಿಲ್ಪಾಡಿ ಗ್ರಾಮ ಪಂಚಾಯತ್ ಸದಸ್ಯ ಗೋಪಿನಾಥ ಪಡಂಗ ಒತ್ತಾಯಿಸಿದ್ದಾರೆ.
ಹೇಳಿದರೆ ಕೃಷಿಕರು ಬಿತ್ತಿದಂಥ ಆ ಬೀಜ ಬಂದರೂ ನೆರೆ ನೆರೆ ಹಾವಳಿಯಿಂದ ಅದು ಕೊಳೆತು ಹಾಳಾಗಿ ಹೋಗಿದೆ. ಎರಡೆರಡು ಸಲ ಬೆಳೆ ನಷ್ಟವಾಗಿ ತುಂಬ ರೈತರು ಕಷ್ಟದಲ್ಲಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಪಂಚಾಯತಿಯಲ್ಲಿ ಹಣದ ಕೊರತೆ ಇರುವುದರಿಂದ ಪಂಚಾಯತಿನಿಂದೆಲ್ಲ ಸಾಧ್ಯವಾಗುತ್ತಿಲ್ಲ ಕೆಲಸ ಮಾಡಲಿಕ್ಕೆ. ಆದುದರಿಂದ ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆಗೆ ನಾವು ಪತ್ರವನ್ನು ಬರೆಯುವುದರ ಮೂಲಕ.